Hi friends, welcome back to my channel. ನಾನು sushmitha. ನಾನಿವತ್ತು ನಿಮಗೆ ತುಂಬಾ ಕ್ವಿಕ್ಕಾಗಿ ಹಾಗೂ ತುಂಬಾ ಟೇಸ್ಟಿಯಾದ Egg rice ಯಾವ ರೀತಿ ಮಾಡೋದು ಅಂತೇಳಿ ತೋರಿಸ್ತಾ ಇದ್ದೇನೆ. ತುಂಬಾ ಟೇಸ್ಟಿ ಆಗ್ತದೆ, ಒಂದು ಸಲ try ಮಾಡಿ, ಎಲ್ಲರೂ ನಿಮ್ಮನ್ನು ಹೊಗಳ್ತಾರೆ. ಮಕ್ಕಳಿಗಂತೂ ಇದನ್ನು ಮಾಡಿಕೊಟ್ರೆ ಪದೇ ಪದೇ ಕೇಳ್ತಾರೆ. ಈಗ ಇಲ್ಲಿ ನಾನು ಮೊಟ್ಟೆ ತಗೊಂಡಿದ್ದೇನೆ, ಎಂಟು ಮೊಟ್ಟೆ ತಗೊಂಡಿದ್ದೇನೆ. ಅದನ್ನು ಉಪ್ಪು ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ನಂತರ ಒಂದು ಕುಕ್ಕರಿಗೆ ನಾವು ಒಂದೂವರೆ ಪಾವಷ್ಟು ಅಕ್ಕಿ ತಗೊಳ್ತಾ ಇದ್ದೇನೆ. ನಿಮಗೆ ಎಷ್ಟು ಬೇಕು ಹೆಚ್ಚು ಕಡಿಮೆ ಮಾಡ್ಕೊಳ್ಬಹುದು. ನಾನು ಒಂದೂವರೆ ಪಾವು ಅಕ್ಕಿಗೆ ಮೂರು ಗ್ಲಾಸಷ್ಟು ನೀರು ಹಾಕ್ತೇನೆ. ಇದನ್ನು ಚೆನ್ನಾಗಿ ತೊಳೆದು ನಾವು ಅದಕ್ಕೆ ಮೂರು ಗ್ಲಾಸಷ್ಟು ನೀರು ಹಾಕಿ ಬೇಯಲಿಕ್ಕೆ ಇಡ್ತಾ ಇದ್ದೇನೆ. ಇದಕ್ಕೆ ಸ್ವಲ್ಪ ಉಪ್ಪು ಹಾಗೆ ಸ್ವಲ್ಪ ಎಣ್ಣೆ ಹಾಕಬೇಕು. ಇದಕ್ಕೆ ಎರಡು ವಿಜಿಲ್ ತೆಗಿಬೇಕು ನಾವು. ಎರಡು ವಿಸಿಲ್ ಆದ ನಂತರ ಆಫ್ ಮಾಡುವ ಇದನ್ನು. ಇದಕ್ಕೆ ಈಗ ಎರಡು ಟೊಮೆಟೊ, ಆಮೇಲೆ ಒಂದು ಈರುಳ್ಳಿ, ಹಾಗೆ ಶುಂಠಿ ಮತ್ತು ಬೆಳ್ಳುಳ್ಳಿ ಕಟ್ ಮಾಡಿದ್ದು ಅನ್ನು ಕಟ್ ಮಾಡಿ ಇಡ್ತಾ ಇದ್ ಇಟ್ಟಿದ್ದೇನೆ. ಹಾಗೆ ಇಲ್ಲಿ ನಾವು ಬೇಯಿಸಿದ ಮೊಟ್ಟೆಯನ್ನು ಸಣ್ಣದಾಗಿ ಕಟ್ ಮಾಡಿಕೊಳ್ಳುವ. ಇದರ ಹಳದಿ ಭಾಗ ಬೇಕಿದ್ರೆ ನೀವು ಸ್ಕಿಪ್ ಮಾಡ್ಬೋದು, ಹಾಕಬೇಕಂತಲೇ ಏನಿಲ್ಲ, ಹಾಕದೇ ಇರ್ಬೋದು. ನಾನಿಲ್ಲಿ ಹಾಕ್ತಾ ಇದ್ದೇನೆ. ಹಾಕದಿದ್ದರೆ ಇನ್ನೂ ಟೇಸ್ಟ್ ಆಗ್ತದೆ. ನಾನು ಹಾಕಿದ್ದೇನೆ ಇವತ್ತು. ಈಗ ಇಲ್ಲಿ ಒಂದು ಪ್ಯಾನ್ ಇಟ್ಟಿದ್ದೇನೆ, ಅದಕ್ಕೆ ಸ್ವಲ್ಪ ಎಣ್ಣೆ, ಹಾಗೆ ನಾವು ಕತ್ತರಿಸಿಟ್ಟಂಥ ಬೆಳ್ಳುಳ್ಳಿ ಮತ್ತು ಶುಂಠಿಯನ್ನು ಹಾಕಬೇಕು. ಹಾಕಿ ಇದನ್ನು ಸ್ವಲ್ಪ ಬಾಡಿಸ್ಕೊಳ್ಳಿ. ನಂತರ ಇದಕ್ಕೆ ಈರುಳ್ಳಿ ಹಾಕ್ಕೊಳ್ಬೇಕು. ಈರುಳ್ಳಿ ತುಂಬಾ ಕೆಂಪಾಗಬೇಕು ಅಂತೇಳಿ ಏನಿಲ್ಲ, ಸ್ವಲ್ಪ ಟ್ರಾನ್ಸ್ಪರೆಂಟ್ ಆದರೆ ಸಾಕು. ಈಗ ಇದಕ್ಕೆ ನಾನು ಟೊಮೆಟೊ ಹಾಕ್ಕೊಳ್ತಾ ಇದ್ದೇನೆ. ಎರಡು ಟೊಮೆಟೊ ಉದ್ದುದ್ದಕ್ಕೆ ಕಟ್ ಮಾಡ್ಕೊಳ್ಳಿ. ಇದನ್ನು ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಳ್ಳುವ. ನಂತರ ಇದಕ್ಕೆ ಮುಚ್ಚಳ ಮುಚ್ಚಿ ಬೇಯಿಸ್ಕೊಳ್ಬೇಕು. ಅಂದರೆ ನಮಗೆ ಟೊಮೆಟೊ ಇಲ್ಲಿ ಸಾಫ್ಟ್ ಆಗಬೇಕು. ಇಲ್ಲಿ ನೋಡಿ, ಟೊಮೆಟೊ ಸಾಫ್ಟ್ ಆಗಿದೆ. ಇದಕ್ಕೆ ಸ್ವಲ್ಪ ಕೈಯಾಡಿಸಿ ನಂತರ ಸ್ವಲ್ಪ ಅರಶಿನ, ನಮಗೆ ಖಾರಕ್ಕೆ ಎಷ್ಟು ಬೇಕಷ್ಟು ಮೆಣಸಿನ ಪೌಡರ್, ನಂತರ ಜೀರಿಗೆ ಪೌಡರ್ ಮತ್ತು ಕೊತ್ತಂಬರಿ ಪೌಡರ್, ಇದರಲ್ಲಿ ಎರಡು ಕೂಡ ಮಿಕ್ಸ್ ಇದೆ. ನಂತರ ಗರಂ ಮಸಾಲ. ಗರಂ ಮಸಾಲ ಸ್ವಲ್ಪ ಜಾಸ್ತಿ ಹಾಕಬೇಕು, ಒಂದೂವರೆಯಿಂದ ಎರಡು ಸ್ಪೂನ್ ಅಷ್ಟು ಹಾಕ್ಕೊಳ್ಳಿ. ತುಂಬಾ ಘಮ ಬರ್ತದೆ, ಹಾಗೆ ಟೇಸ್ಟಿಯಾಗಿ ಕೂಡ ಇರ್ತದೆ. ಈಗ ಇದನ್ನು ಸ್ವಲ್ಪ ಹೊತ್ತು ಮುಚ್ಚಿ ಹಸಿ ವಾಸನೆ ಹೋಗುವವರೆಗೆ ಸ್ವಲ್ಪ ಫ್ರೈ ಮಾಡುವ. ಮಸಾಲೆ ಎಲ್ಲ ಹಾಕಿದ ಮೇಲೆ ನಾವು ಸಿಮ್ಮಲ್ಲಿ ಇಡಬೇಕಾಗ್ತದೆ ಉರಿಯನ್ನು. ಜೋರಿಟ್ಟರೆ ಅದು ಸೀದೋಗುವ ಸಹ ಚಾನ್ಸಸ್ ಇರ್ತದೆ. ಈಗ ಉಪ್ಪು ಸ್ವಲ್ಪ ನೋಡ್ಕೊಳ್ಳಿ. ನನಗೆ ಉಪ್ಪು ಸ್ವಲ್ಪ ಚಪ್ಪೆ ಅಂತೇಳಿ ಅನಿಸ್ತು, ಹಾಗಾಗಿ ನಾನು ಉಪ್ಪು ಸ್ವಲ್ಪ ಸೇರಿಸಿದೆ. ನಂತರ ಇದನ್ನು ಒಂದು ಪ್ಲೇಟಿಗೆ ತೆಗೆದಿಟ್ಕೊಳ್ಳುವ. ಈಗ ಇದೇ ಪಾತ್ರೆಗೆ ಇನ್ನು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಇನ್ನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಾವು ಬೇಯಿಸಿ ಕಟ್ ಮಾಡಿಟ್ಕೊಂಡಂತಹ ಮೊಟ್ಟೆಯನ್ನು ಹಾಕ್ಕೊಳ್ಬೇಕು. ಹಳದಿ ಭಾಗ ಸೇರಿಸಬೇಕು ಅಂತಲೇ ಅಂತಲೇ ಏನಿಲ್ಲ, ಅದನ್ನು ಬೇಕಿದ್ರೆ ತೆಗಿಬಹುದು. ತೆಗೆದು ಬರೀ ಬಿಳಿ ಭಾಗ ಮಾತ್ರ ಹಾಕ್ಕೊಳ್ಬೋದು, ಅದು ಕೂಡ ತುಂಬ ಸೂಪರಾಗಿರ್ತದೆ. ಈ ಹಳದಿ ಭಾಗ ಹಾಕಿದರೆ ಸ್ವಲ್ಪ ಅಂಟು ಥರ ಆಗ್ತದೆ ನಮಗೆ ಡ್ರೈ ಇದು Egg rice. ಅದನ್ನು ತೆಗೆದು ಕೂಡ ಹಾಕ್ಬೋದು, ಬರೀ ಇದು ಮಾತ್ರ ಬಿಳಿ ಭಾಗ ಮಾತ್ರ ಹಾಕ್ಬೋದು. ಈಗ ನಾನು ಅದರೊಂದಿಗೆ ನಾನು ಆಗ ಮಾಡಿಟ್ಟಂತಹ ಮಸಾಲೆಯನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೇನೆ. ಮಸಾಲೆ ಜೊತೆ ಸ್ವಲ್ಪ ಹೊತ್ತು ಇದನ್ನು ನಾವು ಮಿಕ್ಸ್ ಮಾಡಿಕೊಳ್ಳುವ. ಇದು ಚೆನ್ನಾಗಿ ಮಿಕ್ಸ್ ಹಾಕ್ಕೊಳ್ಳಿ. ಈಗ ಇದಕ್ಕೆ ನಾವು ಬೇಯಿಸಿಟ್ಟಂಥ ಅನ್ನ ಸೇರಿಸಿಕೊಳ್ಳುವ. ನೀವೊಂದು ಸಲ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಮತ್ತು ಎಲ್ಲರೂ ಕೂಡ ಪದೇ ಪದೇ ಮಾಡಿಕೊಡಿ ಅಂತೇಳಿ ಕೇಳ್ತಾರೆ, ಅಷ್ಟು ಟೇಸ್ಟ್ ಆಗ್ತದೆ. ನಮ್ಮ ಮನೆಯಲ್ಲಂತೂ ಇದು ತುಂಬಾ ಇಷ್ಟ ಎಲ್ರಿಗೂ ಕೂಡ. ನೀವಿದನ್ನು ಇದಕ್ಕೀಗ one two three fried rice masala ಹಾಕ್ತಾ ಇದ್ದೇನೆ. ನೀವು ಬೇಕಿದ್ರೆ ಯಾವ ಮಸಾಲೆ ಬೇಕಿದ್ರೆ ಹಾಕ್ಕೊಳ್ಬೋದು ಫ್ರೈಡ್ ರೈಸ್ ಮಸಾಲ. ನನಗೆ one two three fried rice ಮಸಾಲನೇ ಇಷ್ಟ ಆಗ್ತದೆ. ನಮ್ಮ ಮನೆಯಲ್ಲಂತೂ ಈ ಫ್ರೈಡ್ ರೈಸ್ ಅಂದರೆ ತುಂಬಾ ಇಷ್ಟ. ಇದನ್ನು ಬೇಕಿದ್ರೆ ರಾತ್ರಿ ಲಂಚಿಗೆ ಮಾಡಿಕೊಂಡದ್ದು ನಾನು, ಲಂಚಿಗೆ ನೀವು ಮಾಡ್ಕೊಳ್ಬಹುದು. ಕೆಲವೊಮ್ಮೆ ಸಾರೆಲ್ಲ ಖಾಲಿಯಾಗಿರ್ತದೆ ನೈಟಲ್ಲಿ, ಅಥವಾ ಅನ್ನ ಸ್ವಲ್ಪ ಇರ್ತದೆ. ಆ ಟೈಮಲ್ಲಿ ನಾವು ಈ ಥರ ಮಾಡಿಕೊಂಡ್ರೆ ತುಂಬಾ ಸೂಪರ್ ಆಗ್ತದೆ. ಮಕ್ಕಳಿಗಂತೂ ಹೇಳಿ ಮಾಡಿಸಿದ recipe ಇದು. ನನ್ನ ಮಕ್ಕಳಿಗೆ ತುಂಬಾ ಇಷ್ಟ ಇದು. ನಾನು ಯಾವಾಗಲೂ ವೀಕ್ಲಿ ಒನ್ಸ್ ಮಾಡ್ತಾನೆ ಇರ್ತೇನೆ ಇದನ್ನು. ಮಕ್ಕಳು ಕೇಳ್ತಾ ಇರ್ತಾರೆ ಪದೇ ಪದೇ ನನಗೆ ಬೇಕು ಅಂತೇಳಿ. ಹಾಗಾಗಿ ಒಂದು ಸಲ ಟ್ರೈ ಮಾಡಿ ನೀವು ಎಲ್ಲರೂ ಕೂಡ. ಈಗ ನೋಡಿ, ನಮ್ಮ ಕೊತ್ತಂಬರಿ ಸೊಪ್ಪು ಹಾಕಿದ ಹಾಕಿದ ನಂತರ ನಮ್ಮ Egg rice ರೆಡಿ ಆಯಿತು. ಎಲ್ಲರೂ ಕೂಡ ಮನೆಯಲ್ಲಿ ಟ್ರೈ ಮಾಡಿ. Thank you.